ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರ ಮರಣವು ತುಂಬಲಾರದ ನಷ್ಟವಾಗಿದೆ ಎಂದು ವಿಶ್ವಚೇತನ ಜೈಭೀಮ್ ಚಾರಿಟಬಲ್ ಟ್ರಸ್ಟ್ನ ಸದಸ್ಯ ಲೋಕೇಶ್ ತಿಳಿಸಿದರು. ಸಾಲುಮರದ ತಿಮ್ಮಕ್ಕ ಮಕ್ಕಳಿಲ್ಲ ಎನ್ನುವ ಕೊರಗನ್ನು ನೀಗಿಸಲು ಸಸಿಗಳನ್ನು ನೆಟ್ಟು ಮರಗಳಾಗಿ ಬೆಳೆಸಿ ಪೋಷಿಸಿ ಸಂತೃಪ್ತ ಜೀವನವನ್ನು ಕಂಡರು. ಇಂತಹ ವೃಕ್ಷಮಾತೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾದರು. ಇವರ ಆದರ್ಶ ಈಗಿನ ಯುವಕರಿಗೆ ಮತ್ತು ರೈತರಿಗೆ ಆದರ್ಶಪ್ರಾಯವಾಗಿದೆ ಎಂದು ತಿಳಿಸಿದರು.
ಈ ದಿನ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ದೈವಾಧೀನರಾಗಿದ್ದಾರೆ. ಅವರು ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತರಂದು ಜನಿಸಿದ್ರು. ನಮ್ಮ ಕರ್ನಾಟಕದಲ್ಲಿ ಜನಿಸಿದಂತ ಈ ತಾಯಿ ತನಗೆ ಮಕ್ಕಳಿಲ್ದಿದ್ರು ಯಾವುದನ್ನು ಯೋಚಿಸದೆ ಮರಗಳನ್ನ, ವೃಕ್ಷಗಳನ್ನ ಬೆಳೆಸೋದ್ರಿಂದ ನನ್ನ ಮಕ್ಕಳಿದ್ರೆ ನನ್ನ ಒಬ್ಬಳಿಗೆ ಮಾತ್ರ ಆಸರೆ ಆಗ್ತಾರೆ. ಒಂದು ವೃಕ್ಷವನ್ನು ಬೆಳೆಸಿದ್ರೆ ಒಂದು ಪರಿಸರಕ್ಕೆ ಒಳ್ಳೇದಾಗತ್ತೆ, ಎಲ್ಲರೂ ಅದರಿಂದ ಉಪಯೋಗನ ಪಡಿತಾರೆ ಅನ್ನೋದನ್ನ ಅರ್ಥಂತ ಒಬ್ಬ ಅವಿದ್ಯಾವಂತೆ ಆದರೂ ಇಷ್ಟು ಜ್ಞಾನದಿಂದ ಕೂಡಿದಂತ ವೃಕ್ಷ ಮಾತೆ ಮರಗಳನ್ನು ಬೆಳೆಸೋದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಿ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇಂತಹ ವೃಕ್ಷ ಮಾತೆ ಈ ದಿನ ನಮ್ಮೆಲ್ಲರನ್ನು ಬಿಟ್ಟು ದೈವಧೀನರಾಗಿದ್ದಾರೆ. ಅವರು ದೈವಧೀನರಾದಂತಹ ಸಂದರ್ಭದಲ್ಲಿ ವಿಶ್ವಚೇತನ ಜೈಭೀಮ್ ಚಾರಿಟಬಲ್ ಟ್ರಸ್ಟ್ ಅರಕಲಗೂಡು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕ್ಯಾಂಡಲ್ ಹಚ್ಚಿಸುವುದರ ಮುಖಾಂತರ ನಾವು ಅವ್ರಿಗೆ ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಕಿರಣ್ ಕುಮಾರ್, ಕಾರ್ಯದರ್ಶಿ ಮೋಹನ್, ಖಜಾಂಚಿ ಗಣೇಶ್, ಇತರೆ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.